ಇದು ರಾಜಧಾನಿ ಬೆಂಗಳೂರಿನಲ್ಲಿ ನಡೆದಿರೋ ಮತ್ತೊಂದು ಕ್ರೈಮ್ ಸ್ಟೋರಿ. ರಸ್ತೆ ಬದಿ ನಿಲ್ಲಿಸಿದ್ದ ಆಟೋದಲ್ಲಿ ಪತ್ತೆಯಾಗಿದ್ದ ಮಹಿಳೆಯ ಶವದ ಹಿಂದೆ ಪ್ರೇಮ ಸಂಬಂಧ ಲಿಂಕ್ ಪಡೆದಿದೆ. ಸದ್ಯ ಪ್ರಿಯಕರನೇ ಜೀವ ತೆಗೆದಿರುವ ಶಂಕೆ ವ್ಯಕ್ತವಾಗಿದ್ದು, ಪೊಲೀಸರು ತನಿಖೆಯನ್ನ ನಡೆಸುತ್ತಿದ್ದಾರೆ. ಆಟೋದೊಳಗೆ ಪತ್ತೆಯಾಗಿರುವ ಮಹಿಳೆಯ ಶವ ಸುತ್ತಲೂ ಬ್ಯಾರಿಕೇಡ್ ಹಾಕಿ ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು. ಎಲ್ಲ ಮಾಹಿತಿ ಸಂಪೂರ್ಣವಾಗಿ ಗಮನಿಸಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಸಿಲಿಕಾನ್ ಸಿಟಿಯಲ್ಲಿ ಆಟೋದಲ್ಲಿ ನಿಗೂಢವಾಗಿ ಪತ್ತೆಯಾಗಿದ್ದ ಮಹಿಳೆ ಶವ ಹಿಂದೆ ಪ್ರೇಮ ಸಂಬಂಧ ಬೆಸೆದಿದೆ. ಬೆಂಗಳೂರಿನ ತಿಲಕ್ ನಗರದಲ್ಲಿ ನಡೆದಿರೋ ಪ್ರಕರಣವಿದು. ರಸ್ತೆ ಬದಿ ಬೆಡ್ಶೀಟ್ನಿಂದ ಕವರ್ ಆಗಿ ನಿಂತಿದ್ದ ಆಟೋ ಜನರನ್ನ ಬೆಚ್ಚಿ ಬೀಳಿಸಿತ್ತು. ಫೋಟೋದಲ್ಲಿ ಕಾಣ್ತಿರುವ ಈಕೆಯ ಹೆಸರು ಸಲ್ಮಾ. ಮೂವತ್ತೈದು ವರ್ಷ ವಯಸ್ಸಿನ ಈಕೆ ನಾಲ್ಕು ಮಕ್ಕಳ ತಾಯಿ. ಪ್ರೇಮ ಸಂಬಂಧ ಈಕೆಯ ಬದುಕಿಗೆ ಕೊಳ್ಳಿ ಇಟ್ಟಿದೆ. ಸದ್ಯ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ I P C section three nought two ಪ್ರಕಾರ ಕೊಲೆ ಪ್ರಕರಣವನ್ನ ದಾಖಲಿಸಲಾಗಿದೆ. ಆರೋಪಿ ಸುಬ್ರಹ್ಮಣಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳ ಪರಿಶೀಲನೆ ನಡೆಸುತ್ತಿದ್ದಾರೆ. ಆರೋಪಿ ಪತ್ತೆಗೆ ಹಲವು ತಂಡಗಳನ್ನು ರಚಿಸಲಾಗಿದೆ. ಶೀಘ್ರದಲ್ಲಿ ಆರೋಪಿಯನ್ನ ಬಂಧಿಸುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರಲಿ, ಸಲ್ಮಾಳನ್ನ ಆತ ಕೊಲೆ ಮಾಡಿದ್ಯಾಕೆ ಅನ್ನೋದು ಪ್ರಿಯಕರನ ಬಂಧನದ ಬಳಿಕ ರಿವೀಲ್ ಆಗಬೇಕಾಗಿದೆ. ಇತ್ತೀಚೆಗಂತೂ ರಾಜಧಾನಿ ಬೆಂಗಳೂರಿನಲ್ಲಿ ಅಪರಾಧದ ಪ್ರಕರಣಗಳು ಮಿತಿಮೀರಿದ್ದು ಜನರನ್ನ ಬೆಚ್ಚಿ ಬೀಳಿಸುತ್ತಿದ್ದಾವೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.